ಹೇಳು ಮಮ್ಮ.
ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲ ತಾಯಂದಿರಿಗೂ ತನ್ನ ಮಕ್ಕಳು ಅಮ್ಮ ಅಂತ ಕೂಗೋದನ್ನು ಕೇಳೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಒಂದೊಂದು ದಿನ ಒಂದೊಂದು ಥರ ಕೂಗ್ತಾರ, ಅದು ಕೂಗೋದಾದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಅವತ್ತು ಅವನು ಅಮ್ಮ ಅಂತ ಕೂಗ್ತಾ ಇದ್ದಿದ್ದು ಏನೋ ಡಿಫ್ರೆಂಟಾಗಿ ಅನ್ನಿಸ್ತಾ ಇತ್ತು, ಹಾಗಾಗಿ ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಮೈಸೂರಿಗೆ ಬಂದಮೇಲೆ ತಿನ್ನು, ಶಾಪಿಂಗು, ಶಾಪಿಂಗ್ ಮಾಡು, ತಿನ್ನು, ಇಷ್ಟೇ ನಮ್ಮ ಜೀವನ ಆಗೋಗಿದೆ, ಇನ್ನೇನೂ ಇಲ್ಲ. ನಾವು ಅರಸು ರೋಡಲ್ಲಿರುವಂಥ ಕ್ರಾಕ್ ಶೋರೂಮ್ಗೆ ಹೋದ್ವಿ. ಕಂಪೇರ್ ಮಾಡಿದ್ರೆ ಸಿಂಗಾಪುರ್ಗೂ ಇಂಡಿಯಾಗೂ ಏನಂತ ಡಿಫ್ರೆನ್ಸ್ ಇಲ್ಲ, ಬಟ್ ಪ್ರೈಸ್ ತುಂಬಾ ಡಿಫ್ರೆನ್ಸ್ ಇದೆ. ಸಿಂಗಾಪುರಲ್ಲೇ ಕಮ್ಮಿ ಇದೆ, ಇಂಡಿಯಾದಲ್ಲಿ ಜಾಸ್ತಿ ಇದೆ. ಬಟ್ ನಾವು ಬಂದಮೇಲೆ ಒಂದು ಸಲ ಏನೇನು ಬೇಕೋ ಅದನ್ನೆಲ್ಲ ಶಾಪಿಂಗ್ ಮಾಡ್ಕೋತೀವಿ. ತೀರಾ ಅಲ್ಲಿ ಓಡಾಡೋದಕ್ಕಾದ್ರು ಬೇಕಲ್ಲ ಅಂತ ಹೇಳಿ ಕ್ರಾಕ್ಸ್ ಶೋರೂಮ್ಗೆ ಹೋಗಿ ಅಲ್ಲಿ ತೊಗೊಂಡ್ವಿ. ಮೇಯ್ನ್ ಏನು ಅಂದರೆ ನನಗೆ ನನ್ನ ಮಗ ಇರೋದು ಬೇರೆ ಬೇರೆ ದೇಶದಲ್ಲಿ, ಅವ್ನು ಎಲ್ಲರ ಜೊತೆ ಹೋಗ್ತಾನ ಹೋಗಲ್ವಾ, ನಮ್ಮಿಬ್ರ ಜೊತೆನೇ ಅಂಟ್ಕೊಂಬಿಟ್ಟಿರ್ತಾನೇನೋ ಅಂತ ಭಯ ಆಗ್ತಿತ್ತು. ಬಟ್ ನಮ್ಮ ಅಪ್ಪ ಅಮ್ಮ ಅಲ್ಲದೇನೆ ನನ್ನ ಫ್ಯಾಮಿಲಿ ಜೊತೆ ಬೇರೆಯವ್ರ ಜೊತೆನೂ ಎಲ್ಲ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಿದ್ದ. ಅಲ್ಲಿರೋರ್ನೆಲ್ಲ ಎತ್ಕೊಂಡು ಇವನು ಆಟಾಡಿಸಿ ಎಲ್ಲ ಅವರು ನಮ್ಮ ಮನೆಗೆ ಕಳಿಸಿ ಅಂತ ಎಲ್ಲ ಅಂತಿದ್ರು. ತುಂಬಾ ಖುಷಿ ಆಗ್ತಾಯಿತ್ತು. ಇನ್ನು ಸಂಜೆ ಚಾಟ್ಸ್ ತಿನ್ನೋಣ ತಿನ್ನೋಣ ಅಂತ ಹೇಳಿ ಕೋರ್ಟ್ ರೋಡಲ್ಲಿರೋ ಅಂಥ ವಿನಾಯಕ ಚಾಟ್ಸಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಷಲಿ ದಹಿಪುರಿ, ಖಟ್ಟಾ ಮಿಠಾ ಪಾನಿಪುರಿ ಅಂತೂ ಟ್ರೈ ಮಾಡಿ. ಚಾಟ್ಸ್ ತಿಂದ್ಕೊಂಡು ನಾವು ಹೋಗಿದ್ದು ಕುವೆಂಪು ನಗರ್ಗೆ. ಅಲ್ಲಿ ಒಂದು ಸ್ವಲ್ಪ ನನಗೆ ಜಿಮ್ಗೆ ಟೀ ಶರ್ಟ್ ಟೀ ಶರ್ಟ್ ಬೇಕಿತ್ತು ಅಂತ ಶಾಪಿಂಗ್ ಮಾಡೋಕ್ಕೆ ಅಂತ ಹೋದ್ವಿ. ಹುಡುಗಿರ್ ಶಾಪಿಂಗ್ ಅಂದರೆ ಗೊತ್ತಲ್ಲ, ಹಾಕೊಂಡು ನೋಡು ಮತ್ತು ಬಿಚ್ಚು ಇನ್ನೊಂದು ಹಾಕೋ ಎಲ್ಲ ಆಗತ್ತಲ್ವ, ಟೈಮ್ ತೊಗೊಳತ್ತೆ. ಸೊ ಆ ಟೈಮಲ್ಲಿ ನನ್ನ ಮಗನ ಎಂಗೇಜಾಗಿ ಇಟ್ಕೊಂಡಿದ್ದಿದ್ದು ಇಡೀ ಸ್ಟೋರಲ್ಲಿರೋರೆಲ್ಲರೂ ಆಟ ಆಡಿಸ್ಕೊಂಡು ಫಸ್ಟ್ ಫ್ಲೋರಿಗೆ ಕರ್ಕೊಂಡು ತುಂಬಾ thanks ಹೇಳಬೇಕು ಅವ್ರಿಗೆ. ಎಷ್ಟು ಅವನು ನಮ್ಮ ಜೊತೆ ಬರೋಕ್ಕೆ ರೆಡಿ ಇಲ್ಲ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಟ ಆಡ್ತೀನಿ ಇನ್ನೂ ಅಂತ ಬಾಲಲ್ಲೆಲ್ಲ ಆಟ ಆಡಿಸ್ಕೊಂಡು ಅವ್ರ ಜೊತೆನೇ ಇರ್ತೀನಿ ಅಂತ ಆ ಥರ ಅಂತಿದ್ದ. ತುಂಬ ಚೆನ್ನಾಗಿ ಕಲೆಕ್ಷನ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ನಮ್ಮ ಶಾಪಿಂಗ್ನ ಈ ಥರ ಮುಗಿಸಿದ್ವಿ. ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬರೋ ಹೊತ್ತಿಗೆ ರಾತ್ರಿ ಆಗಿತ್ತು. ಇನ್ನು ಬೆಳಗ್ಗೆ ಎಲ್ಲರೂ ತಿಂಡಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾಯಿದ್ವಿ. ನಾವು ತಿಂಡಿಗೆ ಹೋಗಿದ್ದು ಕುಕ್ರಳ್ಳಿ ಕೆರೆಯಲ್ಲಿರೋ ಅಂಥ ದೀಪು ಫಾಸ್ಟ್ ಫುಡ್ ಗಾಡಿಗೆ ಹೋದ್ವಿ. ನಾನು ಕಾಲೇಜ್ ಡೇಸಿಂದನೂ ಅದೇ ರೋಡಲ್ಲಿ ಹೋಗಿ ಬಂದು ಮಾಡ್ತಾಯಿದ್ದೆ. ತುಂಬಾ ರಶ್ ಇರ್ತಿತ್ತು. ಯಾವಾಗಲೂ ಅನ್ಕೋತಾ ಇದ್ದೆ ಒಂದಿನ ಲ್ಯಾಬ್ ಇರುವಾಗಲಾರು ಅಲ್ಲಿ ಹೋಗಿ ಏನಾದ್ರು ತಿನ್ನೋಣ ಅಂತ ಹೇಳಿ ತಿನ್ನೋಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟ್ ಟೈಮ್ ನಾನು ನನ್ನ ಹಸ್ಬೆಂಡ್ ಜೊತೆ ಈ ಜಾಗನ ಟ್ರೈ ಮಾಡಿದ್ದು. ಫುಡ್ ಅಂತೂ ಸಖತ್ತಾಗಿತ್ತು. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನನ್ನ ಮಗ ಒಳ್ಳೆ ಅಭ್ಯಾಸ ಏನು ಅಂದರೆ ಅವ್ನ ಸ್ಲಿಪ್ಪರ್ನ ಬಿಚ್ಚಿ ಈ ಥರ ಹಿಂದೆ.